ನಮಸ್ಕಾರ ರೀ ಅಣ್ಣಾರ, ನಿಮ್ಮ ಹೆಸರು ರೀ?
ನಮಸ್ಕಾರ. ವಿಠಲ್ ರೀ.
ಯಾವ್ರವ್ರಿ?
ಗೋಕಾಕ್.
ಗೋಕಾಕ್ದವ್ರನ್ರಿ? ಗೋಕಾಕ್ ಅವ್ರಿ ಮತ್ತೆ ಅಲ್ಲಿ ಹಳ್ಳಿ ಬೇರೆ?
ಹಳ್ಳಿ ರೀ, ಗೋಕಾಕ್ ತಾಲೂಕ್ ತಪ್ಸಿ.
ಹಾ ಹಾಂ. ಏನದಾವ್ರಿ ಹಲ್ಲಾಗ ಹೋರಿ?
ಇವು ಹೊಲಾಗ ನಾಲ್ಕಲ್ದವ್ರಿ.
ಎರಡು ನಾಲ್ಕಲ್ಲಿ ಅದಾವನ್ರಿ?
ಎರಡು ನಾಲ್ಕಲ್ದವ್ರಿ.
ಹ್ಮ್. ಗಳೆ ಬಂಡಿ ಐತಿ ಎಲ್ಲ ಹುಡೈತ್ರಿ?
ಏನ್ ಬೇಕಾದ ಹುಡುಗರು.
ಹುಡೈತ್ರಿ ಎಲ್ಲ ರೀ?
ಎಲ್ಲ ಹೊಡೈತ್ರಿ.
ಐದಿಲ್ಲ ಒದಿದಿಲ್ರಿ?
ಏನಿಲ್ರಿ.
ಏನ್ ಹೇಳಿರಿ ಕಿಮ್ಮತ್ರಿ ಅಣ್ಣ?
ಅವಕ್ಕೆ ಎಂಬತ್ತು ಹೇಳ್ತೀರಿ.
ಎಂಬತ್ತು ರೀ.
ಹಾಂ,
ಏನ್ ಬಂದ್ರ ಕೊಡೋದ್ರಿ?
ಎಪ್ಪತ್ತು ಬಂದ್ರೆ ಕೊಡ್ತಿರಲ್ಲ.
ಎಪ್ಪತ್ತು ಬಂದ್ರ ಕೊಡೋದ್ರಿ.
ಹಾಂ,
ಎಲ್ಲ ಖಾತ್ರಿ ಕೊಡ್ತೀರಿ ಒಟ್ಟ?
ಹೊಡ ಗ್ಯಾರಂಟಿ ಕೊಡ್ತೀರಿ.
ಹ್ಮ್ ಹ್ಮ್ ಸುಳಿ ಎಲ್ಲ ಸುತ್ತದವ್ರಿ?
ಏನಿಲ್ರಿ, ಗೋಮದಿ ಸೆಕೆ ಅಂತ ಏನಿಲ್ಲ, ಎಲ್ಲ ಸುದ್ರು.
ಹಾನ್ ರೀ. ಎಷ್ಟ್ ಜೋಡಿ ತಂದಿರ ಅಣ್ಣ?
ಒಂದು ಆರು ಜೋಡ್ ಅದಾವ್ರಿ.
ಆರ್ ಜೋಡದ ಅನ್ರಿ. ಬರ್ರಿ, ಅವ ಅಷ್ಟ್ ಹೇಳಕಿರಿ ಬರ್ರಿ.
ಬರ್ತವ್ರಿ.
ಹ್ಮ್. ಇವು ಹೊಲಾಗ ಏನದಾವ್ರಿ?
ಇವು ನಾಲ್ಕಲ್ದವ್ರಿ.
ಇವು ನಾಲ್ಕಲ್ನ ಅದಾವನ್ರಿ.
ಹಾಂ,
ಏನ್ ಹೇಳಿರಿ ಕಿಮ್ಮತ್ರಿ ಅಣ್ಣ?
ಎಂಬತ್ತು ಹೇಳ್ತೀರಿ.
ಎಂಬತ್ ಸಾವಿರ ರೀ.
ಇವಕ್ಕೂ ಎಂಬತ್ತು.
ಏನ್ ಬಂದ್ರ ಕೊಡೋದ್ರಿ?
ಇವನು ಎಪ್ಪತ್ತರ ಎಡಬಲವನ್ನು ಕೊಡು.
ಎಪ್ಪತ್ತೆರಡು ಡಬಲ್.
ಅಲ್ಲೇ ಎಪ್ಪತ್ತರ ಎಡಬಲ್ಲನ.
ಗಳೆ ಬಂಡಿ ಅತ್ತಿ ಎಲ್ಲ ಖಾತ್ರಿ ಅಲ್ರಿ?
ಹಾ, ಏನ್ ಬೇಕಾದ ಹೊಡಿದ್ರಿ ಇವನು. ಕೊಡಾಕ್ ಚಲ್ದವ್, ಎರಡು ಕಡೆ ಅದಾವ್ರಿ.
ಸುಳಿ ಸುಳಿ ಹತ್ತ ಸುದ್ದ ಅದಾವ್ರಿ. ಕಾಯಂ ಸಿಗ್ತಾವ್ರಿ ನಿಮ್ ಕಡೆ ನೋಡ್ರಿ?
ಹಾ, ಸಿಗ್ತಾವ್ರಲ್ಲ, ಕಾಯಂ ವ್ಯಾಪಾರಿಗಾರ ನಾವು.
ಹ್ಮ್. ವ್ಯಾಪಾರಗಾರನ್ರಿ? ಹ್ಮ್. ಬರ್ರಿ, ಅವನು ಅಷ್ಟೇ.
ಇಲ್ಲ, ಎತ್ತ ಮುಗಿಸಿಲ್ಲ.
ನೀವು ಏನದಾವ್ರಿ ಅಲ್ಲಾಗ್ರಿ?
ಇವು ಎರಡು ನಾಲ್ಕಲ್ ನಾಲ್ಕಲ್ ರೀ.
ಇವು ನಾಲ್ಕಲ್ನ ಅದಾವ್ರಿ.
ನಾಲ್ಕಲ್ ನಾಲ್ಕಲ್ಲೇ ತಡ್ ಬರ್ದ ಇದಾವ್ರಿ.
ಹಾನ್ ರೀ.
ತಡ್ ಬರ್ದವ್ರಿ.
ಎಡಕ್ಕ ಬಲಕ್ಕ ಎರಡು ಕಡೆ ಹೋಕ್ಕನ್ರಿ?
ಎರಡು ಕಡೆ ಅದಾವ್ರಿ.
ಎರಡು ಎರಡು ಕಡೆ ಹೋಕ್ಕವ್ರಿ.
ಎರಡು ಕಡೆ ಅದಾವ್ರಿ.
ಹ್ಮ್. ಇವಕ್ಕೆ ಏನ್ ಹೇಳಿರಿ ಕಿಮ್ಮತ್ತ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ರೀ.
ಹಾ,
ಗಳೆ ಬಂಡಿ ಎಲ್ಲ ಖಾತ್ರಿನ ರೀ.
ಎಲ್ಲ ಐತ್ರಿ. ಕಬ್ಬಿನ್ಯಾಗ ಬೇಕಾದಂಗ ಹೊಡಿಲ್ರಿ ಅವ್ರು ಐತ್ನಿ.
ಐದು ಓದಿದ್ದು ಏನಿಲ್ಲ, ಸಮಾಧಾನ ಅದಾವ್ರಿ.
ಏನಿಲ್ಲ, ಸಮಾಧಾನ ಅದಾವ್ರಿ.
ಹ್ಮ್ ಹ್ಮ್. ಏನ್ ಬಂದ್ರ ಕೊಡೋದ್ರಿ ಪ್ಯಾನಲ್ ಇವಕ್ಕ?
ಇವು ತೊಂಬತ್ತೈದು ರೀ ಅಟ್ಟ ಲಕ್ಷದ ಒಳಗ ಅಂದ್ರೆ.
ತೊಂಬತ್ತೈದು ಸಾವಿರ ಬಂದ್ರ ಕೊಡ್ತೀರಿ.
ಹಾ,
ಹ್ಮ್. ಪಾಡ್ ಅದಾವ್ರಿ.
ನಾವು ಒಂದು ಇಪ್ಪತ್ತು ಹೇಳುದ್ರಿ, ತೊಂಬತ್ತೈದು ಮಾತ್ರ ಕೊಡು.
ಹ್ಞೂ ರೀ, ಕೊಡ್ರಿ. ಯಾರ ಫೋನ್ ಮ್ಯಾಗೂ ಖಾತ್ರಿ ಮ್ಯಾಗ ಕೊಡಂದ್ರ ಕೊಡ್ತೀರಲ್ಲ?
ಈಗ ಗ್ಯಾರಂಟಿ ಕೊಡ್ತಾನೆ ಸರಿ.
ಹಾ. ಮತ್ತೆ ಯಾವ್ದಾವ್ರಿ? ಅವ್ ಎತ್ತನ್ರಿ?
ಆ ಎತ್ತದ ಬರ್ರಿ.
ಬರ್ಲಿ.
ಏ ಇವ ಆರನ್ನ ಆರು ಆರನ್ನ ನನ್ನ ಮ್ಯಾಲ
ಸಭೆ ಸಭೆ
ಮ್ಯಾಲ ಆಡ್ಕೊ ಸಮಯ ಇಲ್ಲ ಅವ.
ಹ್ಮ್. ಇವು ಎತ್ತ ಏನ ಬಾಯಾಗ ಹೆಂಗ ಅದಾವ್ರಿ?
ಇವು ಕಡೆ ಇಲ್ದಾವ್ರಿ.
ಕಡೆ ಎಲ್ಲ ಹೋದಾನ್ರಿ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ.
ಹಾ,
ಏನ್ ಹೇಳಿರಿ ಅಣ್ಣ ಕಿಮ್ಮತ್ ಇವಕ್ಕ?
ತೊಂಬತ್ತೈದು ರೀ.
ಇವು ಕೊಡ್ಲಿಲ್ಲ ಅವು.
ಇವನ್ ಏನ್ ಬಂದ್ರ ಕೊಡುದ್ರಿ?
ಎಪ್ಪತ್ತೈದು ಬಂದ್ರೆ ಕೊಡ್ತಾರಲ್ಲ.
ಎಪ್ಪತ್ತೈದು ಸಾವಿರ ಬಂದ್ರ ಕೊಡುದ್ರಿ. ಇವೆಲ್ಲ ಖಾತ್ರಿ ಅದಾವ್ರಿ.
ಎಲ್ಲ ಕಾಯ್ದಾರ, ಬೇಕಾದ ಹೊಡ್ಲಿ ಅವ್ರು.
ಹ್ಮ್ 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 ಇನ್ನ ರೈತರ ತಕ್ಕ ಹೋಗಿ ಏನ ಐದಾರು ವರ್ಷ ಆರಾಮ್ ದಗದ ಮಾಡ್ತಾರ.
ಬೇಕಾದಂಗೆ ತೆಗ್ದ ಮಾಡ್ಲಿ.
ಹಾ, ಜವಾರಿ ಯಾವಾಗ ಬರ್ತಾವನ್ರಿ?
ಹಾ, ಕಿಲಾರಿನೂ ಬರ್ತಾವ, ಜವಾರಿ ಬರ್ತಾವ, ಎರಡು ಮಿಕ್ಸ್ ಅದಾವ.
ಹಾ, ಇಬ್ಬ ಇಬ್ಬದಿಗೆ ಅದಾವ.
ನೀವು ಬರ್ರಿ.
ಹಾ ಹಾ ದಗದಕ್ಕೆಲ್ಲ
ಹಾಂ
ಸುಮ್ ಹರ್ಯಾಣ ಬೋಣಿ ಹೇಳ್ದ ಮಂದಿ ಯಾಕೋ ನೀವು ಉಣುವಲ್ಲಿ ಯಾರು ಮಾಡೋದು.
ಚೊಕ್ ಇರ್ತಾವ್ರಿ. ಬರ್ರಿ, ಅವು ನಿಮ್ಮನ್ರಿ?
ಹಾಂ ಬರ್ರಿ ಹೌದು ಸರ್.
ಇವೇನು ಗುಡ್ಡದ ವಾರಿ ಅಂತಾರಲ್ರಿ ಅವನ್ರಿ ಇವ?
ಇವು ಎರಡು ಮಿಕ್ಸರೇ.
ಎರಡು ಮಿಕ್ಸ್ ಅದಾನ್ರಿ ಇವ್ರಿ.
ಹಾ, ಮಿಕ್ಸರ್ ಇವು.
ಹ್ಮ್ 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 ಇವಕ್ಕೇನ್ ಹೇಳಿರಿ ಕಿಮ್ಮತ್ ರೀ?
ಇವಕ್ಕೆ ಎಂಬತ್ತು ರೀ.
ಕೊಡುದ್ರಿ?
ಕೊಡುದ ಅಲ್ಲೇ ಎಪ್ಪತ್ತು ಬಂದ್ರೆ ಕೊಡ್ಬೇಕಲ್ಲ.
ಎಪ್ಪತ್ತು ಬಾಯ್ ಮಾಡ್ಯಾವನ್ರಿ ಇವು?
ಆರ್ಲೆ ಅದಾವ್ರಿ.
ಆರಲ್ಲಿ ಅದಾವನ್ರಿ ನಾ? ಇವೆಲ್ಲ ಖಾತ್ರಿ ಅದಾವ ದಗದಕ್ರಿ.
ಹಾ, ಗ್ಯಾರಂಟಿ ಅದಾವ.
ಸುಳಿ ಎಲ್ಲಾ ಸುದ್ದ ಅದಾವ್ರಿ,
ಹಾಂ ರೀ.
ಶಾಂತ ಅದಾರ. ಹೆಂಗೇನ್ ಹಾಯುದಿಲ್ಲ ಒದಿದಿಲ್ಲ.
ಏನು ಕೇಳಂಗಿಲ್ಲ ರೀ, ಹಂಗೆಲ್ಲ ಏನೂ ಇಲ್ಲ, ಸಮಾಧಾನ ಭಾಳ ಅದಾವ.
ನಿಮ್ದು ಫೋನ್ ನಂಬರ್ ಇದ್ರೆ ಹೇಳ್ರಿ, ರೈತರು ಯಾರ ಬೇಕಾರ
ಹಾ, ಹೇಳ್ತೇನ್ರಲ್ಲ, ಇನ್ನೊಂದು ಜೋಡಿ ಅದಾವ್ರಿ.
ಹೇಳ್ರಿ. ಫೋನ್ ನಂಬರ್ ಹೇಳ್ರಿ ಯಾರ.
ಇವತ್ತು.
ಇವು ಅದಾವನ್ರಿ ನಾ?
ಹ್ಞೂ,
ಬರ್ರಿ.
ಅವು
ಇವೇನದಾವ್ರಿ ಯಾರನ್ನ ಹಲಾಗ?
ಇವು ಬಾಯ್ ಮಾಡ್ಯಾವ್ರಿ, ಬಾಯ್ ಮಾಡ್ಯಾವ.
ಬಾಯ್ ಮಾಡ್ಯಾವನ್ರಿ? ಎಷ್ಟ್ ಒಂದ್ ಎರಡ್ ವರ್ಷ ಆತನ್ರಿ ಬಾಯ್ ಮಾಡ್ಯಾರ?
ಹಾಂ, ಒಂದು ಎರಡು ವರ್ಷ ಐತ್ರಿ ಬಾಯ್ ಮಾಡಿ. ಹಾಂ, ಸಮ ಏನಿಲ್ಲ ರೀ, ಐದು ಏನಿಲ್ಲ.
ಇವು ಸಮಾಧಾನ ಅದಾವ್ರಿ, ಹಾಯುದಿಲ್ಲ ಒದಿದಿಲ್ಲ. ಹ್ಮ್ ಏನ್ ಹೇಳಿರಿ ಅಣ್ಣ ಇವ್ ಕಿಮ್ಮತ್ ರೀ?
ಇವು ತೊಂಬತ್ತೈದು ರೀ.
ತೊಂಬತ್ತೈದ್ ಸಾವಿರ ರೀ.
ಹಾಂ,
ಏನ್ ಬಂದ್ರ ಕೊಡುದ್ರಿ?
ಎಂಬತ್ತು ರೀ.
ಎಂಬತ್ ಸಾವಿರ ಬಂದ್ರ ಕೊಡ್ತೀರಿ.
ಹಾಂ
ಸುಳಿ ಎಲ್ಲಾ ಸುದ್ದ ಅದಾವ್ರಿ, ದಗದ ಎಲ್ಲಾ ಖಾತ್ರಿ ಅಲ್ರಿ?
ಹಾಂ ಸರ್. ಹಾಂ, ಎರಡು ಕಡೆ ಹೊಡ್ಕೊಲ್ರಿ, ಯಾರು ಬೇಕಾದ್ರ ರೈತರಿಗೆ ಕೊಟ್ರಿ ನೀವು ಬೇಕಾದ್ರ.
ಹ್ಮ್ ಎರಡು ಎರಡು ಕಡೆನೂ ಹೋಗ್ತಾವ್ರಿ.
ಹಾಂ,
ಕಬ್ನ್ಯಾಗತ್ತು ಗಳೆ ಎಲ್ಲಾ ಆಗ್ಯದ.
ಎಲ್ಲ ಆಗೈತ್ರಿ. ನಮ್ಮ ಕಡೆ ಕಬ್ಬರ್ಲ ಹೆಚ್ಚ.
ಅದಕ್ಕ ಕೇಳಿದ್ ನೋಡ್ರಿ ಗೋಕಾಕ್ ಕಡೆ.
ಹಾಂ, ಕಬ್ಬಿನಾಗ ಹೊಡೆದವ್ರಿ.
ಹಾನ್ ರೀ. ನಿಮ್ದಟ್ಟ ಫೋನ್ ನಂಬರ್ ಹೇಳ್ರಿ, ರೈತರು ಯಾರ ಬೇಕಾದ್ರೆ ಫೋನ್ ಮಾಡಿ ಬರ್ತಾರೆ.
ಸೆವೆನ್ ಡಬಲ್ ತ್ರೀ ರೀ eight five one four double one eight ರೀ.
Seven double three eight five one four double one eight.
ಹಾಂ,
ನಮಸ್ಕಾರ.
ನಮಸ್ಕಾರ.